Hi all, good morning. Preetham ನಮಸ್ಕಾರ ಮಾಡು. Welcome ಅಲ್ಲ, ನಮಸ್ಕಾರ.
ಮತ್ತೊಮ್ಮೆ.
ಎಂತಾನೆ ಪೆಕ್ಕೆಮ್ಮೆ ಅಂತೆ. ಸೊ ನಾಳೆನೆ ugadi ಹಬ್ಬ. Ugadi ಹಬ್ಬದ ಪ್ರಿಪರೇಷನ್ ಏನು ಇಲ್ಲ ನಮ್ಮ ಮನೇಲಿ. ಸುಮ್ನೆ ಸಾಮಾನ್ಯವಾಗಿ ಸಾಧಾರಣವಾಗಿದೆ. ಸಾಮಾನ್ಯವಾಗಿ ಸಾಧಾರಣವಾಗಿ ಇದೆ Ugadi. Ugadi
E A O.
ಏನೇನೋ ಹೇಳ್ತಾನೆ, ನಾವೊಂದ್ ಹೇಳ್ಕೊಟ್ರೆ ಅವನೊಂದ್ ಹೇಳ್ತಾನೆ. ಸೊ ಅದಕ್ಕೆ ಸ್ವಲ್ಪ ಶಾಪಿಂಗ್ ಇತ್ತು. ಅದ್ರ ಜೊತೆಗೆ ನಂದು ಆಧಾರ್ ಕಾರ್ಡ್ದು ಪ್ರಗತಿ ಪ್ರೆಗ್ನೆಂಟ್ ಅಲ್ಲಿ ನಾನು ಆಧಾರ್ ಕಾರ್ಡ್ ಮಾಡಿಸಿದ್ದು. ಸೊ ಅದು ಫೋಟೋ ಮತ್ತೆ ಫೋನ್ ನಂಬರ್ ಎಲ್ಲ ಅಪ್ಡೇಟ್ ಮಾಡಿಸ್ಬೇಕಾಗಿತ್ತು. ಏನ್ಕೋ ಬೇಕಂತೆ. ಸೊ ಅರ್ಜೆಂಟ್ ಅರ್ಜೆಂಟ್ ಅಂತ ನಮಗೆ ಹಬ್ಬದ ಟೆನ್ಷನ್, ನಮ್ಮ ಮನೆಯವ್ರಿಗೆ ಅದ್ರ ಟೆನ್ಷನ್. ಸೊ ಹಂಗೆ ಹೋಗ್ಬಿಟ್ಟು ಅದನ್ನೆಲ್ಲ ಮಾಡಿಸ್ಕೊಂಡು.
ಪ್ರತಿ ಸಲ ಯಾವುದೇ ಹಬ್ಬ ಬಂದರೂ ವಾರದ ಮುಂಚೆನೇ ಪ್ರಿಪ್ರೇಷನು, ಅದು ಇದು ಐಡಿಯಾಸು ಅಂತ ಹೇಳ್ಬಿಟ್ಟು ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಯೋಚನೆ ಮಾಡ್ತಾನೆ ಇರ್ತಿದ್ದೆ. ಬಟ್ ಈ ಸರಿ ಅದೇನಂತ ಗೊತ್ತಿಲ್ಲ, Ugadi ಹಬ್ಬ ಅಂತೂ ತುಂಬಾ ತಡ ಆಗ್ತಾ ಇದೆ. ಸರಿ, ಇನ್ನೂ ತಡ ಮಾಡೋಕ್ಕಾಗಲ್ಲ ಅಂತ ಹೇಳಿ ಬೇಗ ಐಟಮ್ ಎಲ್ಲ ತೊಗೊಂಡು ಬರೋಣ ಅಂತ ಹೊರಟ್ವಿ.
Come on, come on, come on.
ಇನ್ನೊಂದ್ಸರಿ ಹೇಳು.
ಇನ್ನು ಬೆಂಗಳೂರು ಒನ್ ಹತ್ರ ಹೋಗ್ಬಿಟ್ಟು ಆಧಾರ್ ಕಾರ್ಡ್ ಫೋಟೋ ಮತ್ತು ಸ್ವಲ್ಪ ನಂಬರ್ ಎಲ್ಲ ಅಪ್ಡೇಟ್ ಮಾಡೋದಿತ್ತು ಅಂತ ಹೇಳಿ ಹೊರಟ್ವಿ. ಅಲ್ಲಿ ಒಂದು ಹುಡುಗಿ ಪರಿಚಯ ಆಗೋಯ್ತು ಪ್ರೀತಮ್ಗೆ. ಇನ್ನು ಆ ಹುಡುಗಿ ಜೊತೆಗೆ ಎಷ್ಟೋ ತನಕ ಅಂದರೆ ಗೊತ್ತಲ್ಲ, ಅಲ್ಲೆಲ್ಲ ಹೋದರೆ ಸ್ವಲ್ಪ ಕ್ಯೂ ಅಲ್ಲಿ ನಿಂತ್ಕೋಬೇಕು ಒಬ್ರಾದೊಬ್ರು ಅಂತಂದರೆ ಸ್ವಲ್ಪ ಲೇಟ್ ಆಗೇ ಹೋಗುತ್ತೆ. ಒಂದು ಎರಡು ಅವರ್ ಮೇಲೆ ಆಯಿತು ನಾವು ಹೋಗಿ. ಅವ್ರ ಜೊತೆ ಚಂದ ಪರಿಚಯ ಮಾಡ್ಕೊಂಡು ಆಟ ಆಡ್ಕೊಂಡು ಅವ್ನ ಇಷ್ಟ ಬಂದಂಗೆ ಇದ್ದ ಅವ್ರು ಹೋಗೋ ತನಕನೂ. ಅದು ಅಷ್ಟೇ ಬೇಬಿ ಬೇಬಿ ಅಂತ ಅವನ ಜೊತೆ ಅಷ್ಟು ಚೆನ್ನಾಗಿ ಹೊಂದ್ಕೊಂಡ್ಬಿಟ್ಟಿತ್ತು. ಐದು ವರ್ಷದ ಮಗು ಇದು, ನನ್ನ ಮಗ ಮೂರು ವರ್ಷ. ಅವ್ರು ಹೆಂಗೆ ಮಾತಾಡ್ತಾರೋ ಹಂಗೆ ರಿಪೀಟ್ ಮಾಡ್ತಾ ಇದ್ದ. ಆಮೇಲೆ ಅನಿಸ್ತಾ ಇತ್ತು, ಇನ್ನು ಸ್ಕೂಲಿಗೆ ಹಾಕಿದ್ರೆ ಪ್ರೀತಮ್ ಆರಾಮಾಗಿ ಹೋಗ್ಬಿಟ್ಟು ಬಂದ್ಬಿಡ್ತಾನೆ, ನಮ್ಮನ್ನ ಏನು ಹಠ ಮಾಡೋದು, ಬಾ ಅಂತ ಕರೆಯೋದು, ಈ ಥರ ಎಲ್ಲ ಏನು ಸೀನ್ ನಡೆಯಲ್ಲ ಅಂತ ಅಂದ್ಕೊಂಡೆ. ಯಾಕೆಂತಂದರೆ ಪ್ರತಿ ಸಲ ಹೊರಗಡೆ ಹೋದಾಗ ಯಾವುದಾದ್ರೂ ಒಂದು ಮಗು ಪರಿಚಯ ಮಾಡಿಕೊಂಡು ಅದ್ರ ಜೊತೆ ಅವ್ನು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿಬಿಡ್ತಾನೆ. ಪ್ರಗತಿ ಹಂಗಲ್ಲ, ನಂತರ ಸ್ವಲ್ಪ ಬೇರೆಯವ್ರ ಜೊತೆ ಇಮಿಡಿಯೇಟಾಗಿ ಹೊಂದ್ಕೊಳ್ಳಲ್ಲ. ಪ್ರೀತಮ್ ಹಂಗಲ್ಲ, ಯಾರೇ ಹೊಸಬ್ರು ಬಂದ್ರೂ ಅವ್ರನ್ನ ಆರಾಮಾಗಿ ಫ್ರೆಂಡ್ ಮಾಡ್ಕೊಂಡು ಅವ್ರ ಜೊತೆ ಇದ್ಬಿಡ್ತಾನೆ. ಒಂಥರ ಓಕೆ, ಸ್ಕೂಲಲ್ಲಿ ಏನೂ ಟೆನ್ಷನ್ ಇಲ್ಲ ಅಂತ. ಪ್ರಗತಿನೂ ಅಷ್ಟೇ, ಫಸ್ಟ್ ಡೇ ಸ್ಕೂಲಿಗೆ ಒಂದೇ ಹೋಗಿತ್ತು, ನಾವು ಯಾರೂ ಬಿಟ್ಟೇ ಇರಲಿಲ್ಲ ಪ್ರೀ ನರ್ಸರಿಯಲ್ಲಿ. ಇನ್ನು ಅಲ್ಲಿಗೆ ಹೋಗಿ ಮಾವಿನ ಎಲೆ, ಬೇವಿನ ಎಲೆ, ಹೂವು, ಸ್ವಲ್ಪ ಮಾವಿನಕಾಯಿ, ಸೌತೆಕಾಯಿ ಎಲ್ಲ ಏನೇನು ಬೇಕಾಗಿತ್ತು ಎಲ್ಲ ಐಟಮ್ನ ತೊಗೊಂಡು ಮನೆಗೆ ಬಂದ್ವಿ. ಬರೋ ದಾರಿಯಲ್ಲೇ ಅವನಿಗೆ ನಿದ್ದೆ ಚೆನ್ನಾಗಿ ಬಂದ್ಬಿಟ್ಟಿತ್ತು. ಸರಿ ಅಂತ ಹೇಳ್ಬಿಟ್ಟು ಅವ್ನು ಮಲ್ಕೊಂಡ. ಇನ್ನು ಏನಿದ್ರು ಕ್ಲೀನಿಂಗ್ ಕೆಲಸ, ಫಸ್ಟು ಕ್ಲೀನಿಂಗ್ ಮಾಡ್ಕೊಂಬಿಡೋಣ, ಆಮೇಲೆ ದೇವ್ರ ಮನೆ ಕ್ಲೀನಿಂಗು, ಆ ಥರ ಏನೇನೋ ಪ್ಲ್ಯಾನ್ ಮಾಡಿಕೊಂಡು ಬಂದೆ.
ಜಸ್ಟು ಸ್ವಲ್ಪ ಶಾಪಿಂಗ್ ಇತ್ತು,
ಈಗ ನಾನು ಸ್ವಲ್ಪ ಒಂದಿಷ್ಟು ಹಬ್ಬಕ್ಕೆ ಅಂತ ಜಾಸ್ತಿ ಏನೂ ಇಲ್ಲ, ನಾನು ಸುಮಾರಾಗೇನೆ ಮಾಡೋದು. ಹಾಗಾಗಿ ಏನೇನು ಅವಶ್ಯಕತೆ ಇತ್ತು ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ತಗೊಂಡು ಕೆಲಸ ಮುಗಿಸ್ಕೊಂಡು ಬಂದೆ. ಇನ್ನು ಸುಮಾರು ಜನ ನಾನು ಏನಾದರೂ ಒಂದು ಹೊಸ ರೆಮಿಡಿ ಅಥವಾ D I Y face pack ಆ ಥರ ಏನಾದರೂ ಹೇಳ್ದಾಗ ಅದು ಕ್ಯೂರ್ ಸ್ಕಿನ್ ಯೂಸ್ ಮಾಡ್ತಿದ್ರಲ್ವಾ, ಅದನ್ನ ಬಿಟ್ಬಿಟ್ರಾ ಇದನ್ನು ಹೇಳ್ತಾ ಇದ್ದೀರಾ, ನೀವು ಇದನ್ನು ಯೂಸ್ ಮಾಡ್ತೀರಾ ನಮಗೆ ಅದನ್ನೇ ಹೇಳ್ತೀರಾ ಅಂತಲ್ಲ ಹೇಳ್ತಾ ಇರ್ತೀರಾ. ಇಲ್ಲ, ನಾನು ಅದನ್ನು ಯೂಸ್ ಮಾಡಿದ್ದೀನಿ, ಅದರ ರಿಸಲ್ಟ್ ನನಗೆ ಬಂದಿತ್ತು, ನನಗೆ ಅದ್ರ ಮೇಲೆ ಒಂದು ಟ್ರಸ್ಟ್ ಇದೆ, ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತೀನಿ. ಪ್ರತಿ ಸಲ ಹೇಳ್ಬೇಕಾದ್ರೂ ನಾರ್ಮಲ್ ಈಗ ಚೆನ್ನಾಗಿದೆ ನಿಮ್ಮ ಮುಖ ಅಂತ ಅಂದಾಗ ನೀವು ಯಾವುದೇ ಪ್ರಾಡಕ್ಟ್ನ ಯೂಸ್ ಮಾಡೋ ಅವಶ್ಯಕತೆನೇ ಇಲ್ಲ. ನೀವು ಯಾಕೆ ಅದನ್ನ ತಗೊಳ್ತೀರಾ? ಈಗ ಯಾರಿಗೋ ಒಬ್ರಿಗೆ ಏನೋ ಒಂದು ಸಡನ್ಲಿ ಮುಖದಲ್ಲಿ ಪಿಂಪಲ್ ಆಗೋಯ್ತು, ಆ ಪಿಂಪಲ್ನ ಏನ್ ಮಾಡ್ತಾರೆ ಅಂತಂದ್ರೆ ಅವ್ರು ಕೆರೆಯೋದು, ತೆಗೆಯೋದು, ಅದು ಅವ್ರಿಗೆ ಇಷ್ಟ ಆಗಲ್ಲ. ಮುಖದ ಮೇಲೆ ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ಇಷ್ಟ ಆಗಲ್ಲ. ಅದರಿಂದ ಏನಾಗುತ್ತೆ, ಫುಲ್ ಮಾರ್ಕ್ ಆಗುತ್ತೆ. ಮಾರ್ಕ್ ಆದ್ರೂ ಪರವಾಗಿಲ್ಲ, ಇನ್ನು ಕೆಲವೊಬ್ಬರಿಗೆ ಹಳ್ಳ ಬೀಳೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಅದು ಮುಖ ನೋಡೋಕೆ ಚೆನ್ನಾಗಿ ಕಾಣಿಸಲ್ಲ. ಸೊ ಆ ಥರ ಮಾಡ್ಕೊಳ್ಳೋಕ್ಕೂ ಮುಂಚೆಗೆ ಆ ಥರ ಏನೋ ಏನೋ ಆಗಿದೆ, ಮಿಸ್ಟೇಕ್ ಆಗಿದೆ ಸ್ಕಿನ್ನಲ್ಲಿ ಅನ್ನುವಾಗ ಡರ್ಮಟಾಲಜಿಸ್ಟ್ ಹತ್ರ ಹೋಗೋದು ಬೆಸ್ಟ್. ಯಾವ ರೀಸನ್ ಆಗಿರುತ್ತೆ ಅಂತ ನಮ್ಗೆ ಗೊತ್ತಿರಲಿಲ್ಲ, ಅದಕ್ಕೋಸ್ಕರ ಕ್ಯೂರ್ ಸ್ಕಿನ್ ಬೆಸ್ಟ್ ಅಂತ ನಾನು ನಿಮಗೆ ಸಜೆಸ್ಟ್ ಮಾಡಿದ್ದು. ಇದು ಹಂಡ್ರೆಡ್ ಪರ್ಸೆಂಟ್ ಸೇಫ್ ಇರುವಂತಹ ಒಂದು ಆ್ಯಪ್ ಮತ್ತೆ ಇಂಡಿಯನ್ ಆ್ಯಪ್ ಅಂತಾನೆ ಹೇಳ್ಬೋದು. ಸೊ ನೀವು ಆರಾಮಾಗಿ ನಿಮ್ಮ ಒಂದು ಫೇಸ್ ಪ್ರಾಬ್ಲಮ್ನ ಫೋಟೋ ಮುಖಾಂತರ ಅವ್ರ ಹತ್ರ ತೋರಿಸಿ ಅದರಿಂದ ನೀವೊಂದು ಸಜೆಷನ್ನ ತಗೋಬಹುದು. ಇದನ್ನ ಯಾವ ಥರ ಯೂಸ್ ಮಾಡಬೇಕು ಅಂತ ಅಷ್ಟೇ ನಾನು ನಿಮಗೆ ಹೇಳಿರೋದು. ಮನೇಲೆ ಕೂತ್ಕೊಂಡು ಆರಾಮಾಗಿ ಒಂದು ಫೋಟೋ ತೆಗೆದ್ಬಿಟ್ಟು ಹಾಕೋದು. ನಾನಿವಾಗ ಫಸ್ಟ್ ಟೆಸ್ಟ್ಗೂ ಇದು ಸೆಕೆಂಡ್ ಟೆಸ್ಟು. ಸೊ ಎರಡು ಟೆಸ್ಟಲ್ಲಿ ಏನು ಡಿಫ್ರೆನ್ಸ್ ಇದೆ ಅಂತ ಮತ್ತೆ ನಾನು ಸೆಕೆಂಡ್ ಟೈಮ್ ಟೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಗೊತ್ತಾಗುತ್ತೆ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಹೇಳಿ. ಕಿಟ್ಟು ಈ ಒಂದು kit two two thousand hundred ಏನೋ ಬೀಳುತ್ತೆ. ಅಂದರೆ doctor charge, kit, delivery charge ಮತ್ತು ಡಯಟ್ ಚಾರ್ಟು ಎಲ್ಲ ಸೇರಿಸಿ ಅಷ್ಟು ಬರುತ್ತೆ ನಿಮಗೆ. ಈಗ ನಂದೊಂದು ಕೂಪನ್ ಕೋಡ್ ಹಾಕಿರ್ತೀನಿ, ಅದನ್ನ ಯೂಸ್ ಮಾಡ್ಕೊಂಡ್ರೆ ನಿಮ್ಗೆ ಸ್ವಲ್ಪ ಅಮೌಂಟ್ ಕಡಿಮೆ ಆಗುತ್ತೆ. ನಾನು ಹೇಳಿದ್ದು ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಯಾರು ಇದನ್ನ ಯೂಸ್ ಮಾಡಬೇಕು, ಸಾಮಾನ್ಯವಾಗಿ ಎಲ್ಲರೂ ಇದನ್ನ ತಗೊಳಕ್ ಸಾಧ್ಯ ಇಲ್ಲ. ಈಗ ಕ್ಲಿಯರ್ ಸ್ಕಿನ್ ಇದೆ, ಏನೂ ಪ್ರಾಬ್ಲಮ್ ಇಲ್ಲ, ಅಲ್ಲೋ ಇಲ್ಲೋ ಅದು ಮಂತ್ಲಿ ಸೈಕಲ್ ಒಂದು ಪಿಂಪಲ್ ಬರುತ್ತೆ ಹೋಗುತ್ತೆ, ಅದಕ್ಕೆಲ್ಲ ನಾನು ಹೇಳೇ ಇಲ್ಲ. ಅಂಥದಕ್ಕೆಲ್ಲ ನಾವು ಹೇಳೋ ಡಿ ಐ ವೈನ ಟ್ರೈ ಮಾಡ್ಬೋದು. ಇಲ್ಲ ಸುಮ್ಮನೆ ಬಿಸಿಲಿಗೆ ಹೋದ್ವಿ ಸಡನ್ಲಿ ಟ್ಯಾನ್ ಆಯಿತು, ಅದಕ್ಕೆ ಟ್ರೈ ಮಾಡ್ಬೋದು. ಇಲ್ಲ ಸ್ಕಿನ್ನ ಇನ್ನೂ ಎನ್ಹಾನ್ಸ್ ಮಾಡ್ಕೋಬೇಕು ಅನ್ನೋರಿಗೆ ಹೋಮ್ ರೆಮಿಡಿಗಳನ್ನ ನಾನು ಶೇರ್ ಮಾಡ್ಕೊಂಡಿರೋದು ಅಷ್ಟೇ. ಸೊ ಇದು ಕ್ಯೂರ್ ಸ್ಕಿನ್ ಬಂದು ಸ್ಕಿನ್ ಟ್ರೀಟ್ಮೆಂಟ್ಗೆ ಅಂತ, ಸ್ಕಿನ್ನಲ್ಲಿ ಟ್ರೀಟ್ಮೆಂಟ್ ಮಾಡೋ ಲೆವೆಲ್ಗೆ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಅಂದಾಗ ನೀವು ಇದಕ್ಕೆ ಹೋಗ್ಬೋದು. ಇನ್ನು ಇವಾಗ ರೀಸೆಂಟಾಗಿ ಒಂದು ಸರ್ಚಲ್ಲಿ ನೈಂಟಿ ಏಯ್ಟ್ ಪರ್ಸೆಂಟ್ ಜನ ಕ್ಯೂರ್ ಸ್ಕಿನ್ ಯೂಸ್ ಮಾಡಿರೋ ನೈಂಟಿ ಏಯ್ಟ್ ಪರ್ಸೆಂಟ್ ಜನಕ್ಕೆ ವಿತಿನ್ ತ್ರೀ ವೀಕ್ಸಲ್ಲೇ ರಿಸಲ್ಟ್ ಸಿಕ್ಕಿದೆ ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ. ಸೊ ಅದು ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗಿದೆ. ಸೊ ನೀವು ಯೂಸ್ ಮಾಡಿ ಅಂತ ಕನ್ಸಿಸ್ಟೆನ್ಸಿ ಇರಲಿ. ಅದ್ರ ಜೊತೆಗೆ ಏನಾಗುತ್ತೆ ಅಂತಂದರೆ ಬರೀ ಸ್ಕಿನ್ ಅಷ್ಟೇ ಅಲ್ಲದೆ ಅವ್ರು ಡಯಟ್ ಪ್ಲಾನ್ ಕೊಡೋದ್ರಿಂದ ನಮ್ಮ ಬಾಡಿ ಕೂಡ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಆರಾಮಾಗಿ ಇರುತ್ತೆ. ಅವ್ರು ನಮಗೆ ಅಡ್ವೈಸ್ ಮಾಡ್ತಾರೆ ಜಂಕ್ ಫುಡ್ ಯಾಕೆ ಅವಾಯ್ಡ್ ಮಾಡಬೇಕು, ಹೆಲ್ದಿ ಲೈಫ್ ಸ್ಟೈಲ್ ಯಾಕೆ ಇಂಪಾರ್ಟೆಂಟು ಅಂತ. ಸೊ ಇದ್ರ ಜೊತೆಗೆ ಅದನ್ನು ಕೂಡ ಆ್ಯಡ್ ಮಾಡ್ತಾ ಹೋದರೆ ಡಬಲ್ ಬೆನಿಫಿಟ್ ಸಿಗುತ್ತೆ.
ಈ ಆ್ಯಪ್ ಯೂಸ್ ಮಾಡೋದು ಕೂಡ ತುಂಬಾ ಈಸಿ. ಬೇಕು ಅಂತಂದರೆ ಹುಡುಗ ಹುಡುಗಿರ ಅಂತ ಏನು ಸ್ಪೆಷಲ್ ಆಗಿ ಸ್ಪೆಸಿಫಿಕ್ ಆಗಿಲ್ಲ, ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಸ್ಕಿನ್ ರಿಲೇಟೆಡ್ ಏನೇ ಪ್ರಾಬ್ಲಮ್ಸ್ ಇದ್ರೂ ನೀವು ಆರಾಮಾಗಿ ಟ್ರೀಟ್ಮೆಂಟ್ನ ತೊಗೋಬೋದು.
ನೀವು ಈ ಒಂದು ಪ್ರಾಡಕ್ಟ್ ಏನಾದರೂ ಬಳಸಬೇಕು ಅಂತ ಇಂಟ್ರೆಸ್ಟ್ ಇದೆ ಅಥವಾ ನಿಮ್ಗೇನಾದರೂ ಅವಶ್ಯಕತೆ ಇದೆ ಅನ್ನೋರಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಆ ಲಿಂಕ್ ಮುಖಾಂತರ ಬೈ ಮಾಡ್ಬೋದು. ಇನ್ನು ಕ್ಲೀನಿಂಗ್ ಅಂತ ಅಂದರೆ ಏನು ಅಂದರೆ ನನ್ನ ಮಗಂದೇ ಒಬ್ಬಂದೇ ಕೆಲಸ, ಏನು ಬೇರೆ ಜಾಸ್ತಿ ಕೆಲಸ ಆಗೋದಿಲ್ಲ. ಮದುವೆಯಲ್ಲಿ ಮದುವೆ ಆದಮೇಲೆ ಮಕ್ಕಳು ಇರಲಿಲ್ಲಲ್ಲ, ಆ ಟೈಮಲ್ಲಿ ಮನೆ ಯಾವಾಗಲೂ ಎನಿ ಟೈಮ್ ಒಂದು ಬೆಡ್ ಕ್ಲೀನ್ ಮಾಡಿದ್ರು ಹಾಗೆ ಇರ್ತಾಯಿತ್ತು, ಒಂದು ಸ್ವಲ್ಪ ಗಲೀಜಾಗ್ತಾ ಇರಲಿಲ್ಲ. ಇನ್ನು ಪ್ರಗತಿ ಅಂತೂ ಗೊತ್ತಿಲ್ಲ, ತುಂಬ ಸೈಲೆಂಟು. ನಮಗೆ ಕ್ವಾರ್ಟರ್ಸಲ್ಲಿ ಇನ್ ಇನ್ಫೆಕ್ಷನ್ ಅಂತ ಬರ್ತಾಯಿದ್ರು, ಬಂದು ವಿಸಿಟ್ ಮಾಡಿ ಮನೆ ಹೆಂಗೆ ಇಟ್ಟಿದ್ದಾರೆ ಅಂತ ನೋಡ್ತಾಯಿದ್ರು. ನಾವು ಆರ್ಮಿ ಕ್ವಾರ್ಟರ್ಸಲ್ಲಿ ಇದ್ದಾಗ ಆವಾಗ ಅದೆಲ್ಲ ಇತ್ತಲ್ಲ, ನಾನು ಅವಾಗ ಕ್ಲೀನ್ ಮಾಡ್ಕೊತಾ ಇದ್ದೆ, ಬೆಡ್ಡೆಲ್ಲ ಕ್ಲೀನ್ ಮಾಡಿ ಎಲ್ಲ ನೀಟಾಗಿ ಇಡ್ತಾ ಇದ್ದೆ. ಪ್ರಗತಿಗೆ ಹೇಳ್ತಾ ಇದ್ದೆ, ತುಂಬ ಚಿಕ್ಕ ಮಗುನೇ, ನಾನು ಕ್ಲೀನ್ ಮಾಡಿ ಇಟ್ಟಿರ್ತೀನಿ, ನೀನು ಇವತ್ತು ಮೇಡಮ್ ವಿಸಿಟ್ ಮಾಡ್ತಾರೆ, ಬೆಡ್ ಮೇಲೆಲ್ಲ ಕುಣಿಯೋದು ಗಲೀಜು ಮಾಡೋದೆಲ್ಲ ಮಾಡಬಾರ್ದು ಅಂತ. ನನ್ನ ಮಾತು ಅಷ್ಟು ಚೆನ್ನಾಗಿ ಕೇಳಿಸ್ಕೊಳ್ತಾ ಇತ್ತು. ಪ್ರೀತಮ್ಗೆ ಅದನ್ನು ಹತ್ತು ಸರಿ ಹೇಳಿದ್ರು ಅವ್ನಿಗೆ ಅರ್ಥನೇ ಆಗೋದಿಲ್ಲ. ಅವ್ನು ಗಲೀಜು ಮಾಡೋದೇ ಬೆಡ್ ಮೇಲೆ ಹೋಗಿ ಒಂದ್ಸರಿ ಜಂಪ್ ಮಾಡಿ ಅಲ್ಲಿರೋದನ್ನೆಲ್ಲ ತೆಗೆದು ಮತ್ತೆ ಬಂದು ಸೋಫಾ ಮೇಲೆಲ್ಲ ಆ ಥರ. ಅಂದರೆ ಎರಡು ಮಕ್ಳಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಮೊದಲನೇ ಮಗು ಹೆಂಗಿದೆಯೋ ಅದಕ್ಕೆ ತದ್ವಿರುದ್ಧವಾಗಿ ಎರಡನೇ ಮಗು ಸಾಮಾನ್ಯವಾಗಿರುತ್ತೆ. ಮೊದಲನೇ ಮಗು ಇದ್ದಂಗೆ ಎರಡನೇ ಮಗು ಇರಬೇಕು ಅಂತ ಏನು ರೂಲ್ಸು ಇರೋದಿಲ್ಲ, ಒಂದೇ ಕ್ಯಾರೆಕ್ಟರಿಸ್ಟಿಕ್ಕು ಇರೋದಿಲ್ಲ. ಈ ಸೇಮ್ ನನಗೂ ನಮ್ಮ ಅಕ್ಕಂಗೂ ಹಾಗೇನೆ. ಅದನ್ನೇನಾದರೂ ಹೇಳಿದಾಗ ನಿಮ್ಮ ಅಕ್ಕ ತುಂಬ ಸೈಲೆಂಟು, ತುಂಬ ಡೀಸೆಂಟು, ನೀನು ತುಂಬ ಒಂಥರ, ಅದೆಲ್ಲ ಕಂಪ್ಯಾರಿಸನ್ ಮಾಡಲೇಬಾರ್ದು. ಒಬ್ಬೊಬ್ಬರು ಗುಣ ಒಂದೊಂದು ಥರ ಇರುತ್ತೆ. ಈಗ ನಮ್ಮ ತಮ್ನೈಲ್ಗೆ ಏನು ಮಾರ್ಕ್ ಇರುತ್ತಲ್ಲ, ಆ ಥರ ನಾನು ಇನ್ನೊಬ್ರಿಗೆ ಇರಲ್ವಂತೆ ನನ್ನ ಒಂದು ರೇಖೆಗಳೇನಿದೆ ಕೈಯಲ್ಲಿ. ಮತ್ತು ಮನುಷ್ಯನೂ ಹಾಗೆ ವಿಭಿನ್ನವಾಗಿರ್ತಾನೆ. ಜಾಸ್ತಿ ಯಾವಾಗ್ಲೂ ಕೆಟ್ಟದನ್ನ ಹುಡ್ಕೋದಕ್ಕಿಂತ ಅವರಲ್ಲಿರೋ ಒಳ್ಳೆ ಗುಣಗಳನ್ನ ಹುಡ್ಕಿದ್ರೆ ನಿಮಗೆ ಆ ಒಳ್ಳೆ ಗುಣಗಳನ್ನ ಅನ್ ಅಳವಡಿಸ್ಕೊಳಕ್ಕೆ ಬರುತ್ತೆ. ಕೆಟ್ಟದನ್ನೇ ಹುಡುಕ್ತಾ ಇದ್ರೆ ಆ ಕೆಟ್ಟ ಗುಣಗಳನ್ನೇ ನೀವು ಅಳವಡಿಸ್ಕೊತಾ ಇರ್ತೀರ. ಸೊ ಈ ಥರ ಯಾರೋ ಒಬ್ಬರು ನಿಂಗೂ ನಿಮ್ಮ ನಮ್ಮ ನನಗೆ ಕಮೆಂಟ್ ಮಾಡಿದ್ರು ಅವರು. ಆಮೇಲೆ ನಾನು ಅದಕ್ಕೆ ಸರಿಯಾಗಿ ಉತ್ತರ ಕೊಟ್ಟಿದ್ದೆ. ಸೈಲೆಂಟಾಗಿದ್ದರೆ ನಿಮ್ಮಂಥವ್ರು ಬಂದು ಬಡ್ದು ಬಾಯಿಗೆ ಹಾಕ್ಕೊಂಡ್ಬಿಡ್ತೀರಾ, ಸೊ ಅದಕ್ಕೆ ನಾನು ಒಂಚೂರು ಜೋರಾಗಿರ್ತೀನಿ ಅಂತ. ಅದಕ್ಕೆ ಹೋಗ್ಬಿಟ್ಟು ಜೋರಲ್ಲ ಕಾನ್ಫಿಡೆಂಟ್ ಆಗಿರ್ತೀನಿ ಅಂತ ನಮ್ಮ ಅಕ್ಕನಿಗೆ ಸೇಮ್ ಅಕೌಂಟಿಂದ ಕಮೆಂಟ್ ಮಾಡಿದ್ದಾರೆ, ನಿಂಗೂ ನಿನ್ನ ತಂಗಿಗೂ ತುಂಬ ಡಿಫ್ರೆನ್ಸ್ ಇದೆ, ನಿನ್ನ ತಂಗಿ ಒಂಥರ ಸರಿ ಇಲ್ಲ, ಜನಗಳ ಜೊತೆ ಸೇರಲ್ಲ, ನಿಮ್ಮ ನಿನ್ನ ತಂಗಿ ಜೊತೆ ನಿನ್ನ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿಲ್ಲ ಅನ್ಸುತ್ತಲ್ವಾ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ನಾನು ಎಂಥ ವಿಚಿತ್ರ ಜನ ಅಂತ ಅಂದ್ಕೊಂಡೆ. ಬಿಡಿ ಅಂಥವ್ರು ಇದ್ದೇ ಇರ್ತಾರೆ. ಇನ್ನು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ತೆಗೆದೆ. ಇವತ್ತು ದೇವ್ರ ಸಾಮಾನು ಕ್ಲೀನ್ ಮಾಡಿಕೊಂಡು ಹಿಂದಿನ ದಿನವೇ ನನಗೆ ಅದೇನಂತ ಗೊತ್ತಿಲ್ಲ, ತ್ರೀ ಡೇಸ್ ಮುಂಚೆ ಯಾವತ್ತೂ ದೇವ್ರ ಸಾಮಾನು ಕ್ಲೀನ್ ಮಾಡಿರೋ ದಿನವೇ ಇಲ್ಲ. ಹಿಂದಿನ ದಿನವೇ ನನಗೆ ಆ ಕೆಲಸಗಳೆಲ್ಲ ಆಗುತ್ತೆ. ಅದು ಏನಂತ ಗೊತ್ತಿಲ್ಲ, ಅಭ್ಯಾಸನೋ ಏನೋ. ಸ್ವಲ್ಪ ಎಲ್ಲ ಸೋಪಿನ ನೀರೆಲ್ಲ ಹಾಕ್ಕೊಂಡು ಎಣ್ಣೆ ಜಿಡ್ಡೆಲ್ಲ ಇತ್ತಲ್ಲ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡೆ. ಇಷ್ಟೇ, ದೇವ್ರ ಮನೆ ಕ್ಲೀನ್ ಆಯಿತು, ಮನೆ ಕ್ಲೀನ್ ಆಯಿತು ಅಂತಂದರೆ ಹಬ್ಬಕ್ಕೆ ಆಲ್ಮೋಸ್ಟ್ ಒಂದಿಷ್ಟು ರೆಡಿ ಅಂತಾನೆ. ಊಟನೂ ಆಯಿತು.
ಊಟ ಮಾಡಿಬಿಟ್ಟು ರೆಸ್ಟ್ ಮಾಡ್ತಾ ಇದೆಯಾ? ಹಾಂ, ಡ್ರೆಸ್ ಇನ್ನೂ ಬಿಚ್ಚಿಲ್ಲ ಅವನು. ಅಲ್ಲಿಂದ ಬಂದ ಬಂದ ತಕ್ಷಣ ಹಂಗೆ ನಿದ್ದೆ ಬಂತು, ಮಲ್ಕೊಂಡ. ಈಗ ಮಲ್ಕೊಂಡು ಎದ್ದ ತಕ್ಷಣ ಊಟ ಹಾಕ್ಕೊಟ್ಟೆ, ಊಟ ಮಾಡಿ ಈಗ ಇಲ್ಲಿ ಬಂದು ರೆಸ್ಟು. ಡ್ರೆಸ್ ಚೇಂಜ್ ಮಾಡಿ ಮಗನೆ. ಇದು ಜೀನ್ಸ್ ಅಲ್ವಾ, ಒಂಥರ ಬೇಸಿಗೆಗೆ ಅದಕ್ಕೂ ಒಂಥರ ಆಗ್ತಾ ಇರುತ್ತೆ.
ನಾನು ರೀಸೆಂಟಾಗಿ ಒಂದ್ ರೀಲ್ ಅಲ್ಲಿ ನೋಡಿದ್ದೆ, ಈ ತರ ಏನಾದ್ರು ದೀಪ ಬರ್ನ್ ಆದ್ರೆ ನಾವ್ ವಿಶ್ ಮಾಡಿರ್ತೀವಲ್ಲ, ಏನಾದ್ರು ಬೇಡ್ಕೊಂಡಿರ್ತೀವಲ್ಲ, ಅದು ಆಗುತ್ತೆ ಅಂತ. ಇದು ಸೇರಿ ಎರಡನೇ ಸರಿನೂ ಮೂರನೇ ಯಾವ ಯಾವ ಸರಿನೂ ಹಿಂಗಾಗಿಲ್ಲ. ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ತುಂಬಾ ಆ ಬತ್ತಿ ಸಮೇತ ಉರ್ದ್ಬಿಟ್ಟು ಇದೆಲ್ಲ ಹಿಂಗೆ ಕಪ್ಪಾಗ್ಬಿಟ್ಟಿದೆ. ಇದು ತೊಳೆಯೋದೇ ಇರೋದು ದೊಡ್ಡ ಟಾಸ್ಕ್ ನಮ್ದು.
ನಾಳೆ ಹಬ್ಬ ಅಲ್ವಾ, ಸ್ವಲ್ಪ ದೊಡ್ಡ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ದೀಪಾಲೆ ಕಂಬನೂ ತೆಗ್ದೆ. ಇನ್ನು ನಮ್ಮನೇಲಿ ಏನು ಜಾಸ್ತಿ ಬೆಳ್ಳಿ ಐಟಮ್ಗಳಿಲ್ಲ, ಒಂದು ಗಣೇಶ ಮತ್ತೆ ಒಂದು ಕಾಮಾಕ್ಷಿ ದೀಪ ಇಷ್ಟೇ ಇರೋದು. ನಾನು ಬೆಳ್ಳಿಗೆ ಜಾಸ್ತಿ ಇನ್ವೆಸ್ಟ್ ಮಾಡಕ್ ಹೋಗಲ್ಲ, ಯಾಕೆ ಅಂತಂದ್ರೆ ಒಂದ್ಸರಿ ಪ್ರೀತಮ್ಗೆ ಕಾಲ್ ಚೈನ್ ತಗೊಂಬಂದಿದ್ವಿ, ಎಂಟು ಸಾವಿರ ರೂಪಾಯಿ, ಬರೀ ಸಣ್ಣ ಪುಟಾಣಿ ಪಾಪು ಕಾಲ್ ಚೈನು. ವಾಪಸ್ ಹಾಕಕ್ ಹೋದಾಗ ನಮ್ಗೆ ಎರಡ್ ಸಾವಿರ ರೂಪಾಯಿನೂ ಇಲ್ಲ ಅಲ್ಲ, ಎರಡ್ ಸಾವಿರ ರೂಪಾಯಿಗೂ ತಗೊಳ್ಳೋ ಇದಕ್ಕೆ ತಗೊಳ್ಳಿಲ್ಲ.
ಹ್ಞೂ
ಅಂದ್ರೆ ಬೆಳ್ಳಿಗೆ ವ್ಯಾಲ್ಯೂ ಇಲ್ಲ ಅಂತನಾ ಅಥವಾ ಏನು ಅಂತ ಗೊತ್ತಿಲ್ಲ, ರೀ ರೀಸೇಲ್ ಇಲ್ಲ ಅಂತನಾ.
ರೀಸೇಲ್ ಏನೂ ಇಲ್ಲ ಅಂತ ಹೇಳಿ. ಹಾಂ, ಹಳೆ ಐಟಮ್ ಇದೆ. ಹಾಂ.
ಹ್ಮ್ ಅದೇ ಚಿನ್ನಕ್ಕಾದ್ರೆ ವಾಪಸ್ ಅದೇ ದುಡ್ಡು ಕೊಡ್ತಾರೆ, ಪರವಾಗಿಲ್ಲ. ಮಣ್ಣಿನ ದೀಪ ಹಚ್ಚಿದ್ರೂ ಶ್ರೇಷ್ಠ ಅಂತಾರೆ, ಅದು ಬೆಳ್ಳಿದೇ ಹಚ್ಬೇಕು ಅಂತಾನೂ ಏನೂ ಇಲ್ಲ. ಸೊ ಹಂಗಾಗಿ ನಾನು ಇದನ್ನೇ ಇದು ಮಾಡ್ತೀನಿ. ಬೆಳ್ಳಿ ತರಿಸ್ಲೂ ಇಲ್ಲ, ಮತ್ತೆ ನಾನು ಅದಕ್ಕೆ ಹಾಕಕ್ಕೂ ಹೋಗ್ಲಿಲ್ಲ. ಸುಮಾರು ದಿನ ಅನ್ಕೊಂಡೆ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಪೂಜೆ ಮಾಡೋಕ್ಕಾದ್ರೂ ಒಂದು ಬೆಳ್ಳಿ ಚೊಂಬಾದ್ರೂ ತಗೋಬೇಕು ಅಂತ. ಯಾಕೋ ಅದಕ್ಕೂ ಟೈಮ್ ಕೂಡ ಬರಲಿಲ್ಲ. ನೋಡೋಣ ಈ ವರ್ಷ ವರಮಹಾಲಕ್ಷ್ಮಿಗೆ ಏನಾದರೂ ದೇವರು ಕರುಣಿಸಿದ್ರೆ ಅದು ಒಂದಿದೆ, ಅದು ಒಂದೊಂದು ಮಾತ್ರ ತಗೋಬೇಕು ಅಂತ.
ಇನ್ನು ಇಲ್ಲಿ ನಾನು ಸಿಟ್ರಿಕ್ ಆ್ಯಸಿಡ್ನ ತರಿಸಿದ್ದೆ, ಅದಕ್ಕೆ ಸ್ವಲ್ಪ ಬಿಸಿನೀರು ಬೇಕು. ಈ ಸಿಟ್ರಿಕ್ ಆ್ಯಸಿಡಿಂದ ಆರಾಮಾಗಿ ಈ ತಾಮ್ರದ ಪಾತ್ರೆಗಳನ್ನೆಲ್ಲ ನೀಟಾಗಿ ತೊಳ್ಕೊಬೋದು. ನೀರು ಕುಡಿಯೋ ಜಗ್ಗೆಲ್ಲ ಇರುತ್ತಲ್ಲ, ಅದೆಲ್ಲ ನೀಟಾಗಿ ತೊಳೆಯೋದಕ್ಕೆ ಕಷ್ಟ ಆಗುತ್ತೆ. ಆಮೇಲೆ ಬರೀ ಇದಿಷ್ಟೇ ಅಲ್ಲ, ಇನ್ನೂ ತುಂಬ ಉಪಯೋಗ ಇದೆ ಇದರಿಂದ ಮನೇಲಿ ಏನಾದರೂ ಕ್ಲೀನಿಂಗ್ ಪರ್ಪಸಲ್ಲಿ. ಇದಕ್ಕೆ ಒಂದು ಸ್ಪೂನಷ್ಟು ನಾನು ಸಿಟ್ರಿಕ್ ಆ್ಯಸಿಡು, ಒಂದು ಒಂದು ಟೀ ಸ್ಪೂನ್, ಒಂದು ಟೇಬಲ್ ಸ್ಪೂನು, ಒಂದು ಟೀ ಸ್ಪೂನಷ್ಟು ಉಪ್ಪು, ಆಮೇಲೆ ವಿಮ್ ಜೆಲ್ ಪೌಡರು, ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡಿದ್ದೀನಿ. ಇಷ್ಟೇ, ಇದು ಒಂದು ಲಿಕ್ವಿಡ್ ರೆಡಿ ಆಗುತ್ತೆ. ರೀಸೆಂಟಾಗಿ ನಾನು ಫಸ್ಟು ಫೋಟೋ ಇಟ್ಬಿಟ್ಟು ಸ್ಟ್ಯಾಂಡ್ ಇಟ್ಟು ಪೂಜೆ ಮಾಡ್ತಿದ್ನಲ್ಲ, ಅವಾಗ ಇಷ್ಟು ಕಲರ್ ಶೇಡ್ ಆಗ್ತಾ ಇರಲಿಲ್ಲ. ದೇವ್ರ ಮನೆ ಮಾಡಿಸಿ ಈಗ ಅದ್ರೊಳಗೆ ದೀಪ ಹಚ್ಚಿ ಉದ್ಗಡ್ಡೆ ಹಚ್ತೀವಲ್ಲ, ಅದ್ರದ್ದು ಹೀಟು ಹಬೆ ಎಲ್ಲ ಅಲ್ಲೇ ಇದಾಗಿ ಇದಾಗಿ I think ventilation ಇಲ್ಲ ಅಲ್ಲ ದೇವ್ರ ಮನೇಲಿ, ಗಾಳಿ ಹೊರಗೆ ಹೋಗೋದಿಲ್ಲ. ಹಂಗಾಗಿ ದೇವ್ರ ಪಾತ್ರೆಗಳೆಲ್ಲ ಬರೀ ಒಂದು ವೀಕ್, ಈ ವಾರ ಪೂಜೆ ಮಾಡಿದ್ದೀನಿ ಅಂದರೆ ಒಂದು ಟೂ ಡೇಸ್ ತ್ರೀ ಡೇಸಲ್ಲಿ ಅದು ಪಾತ್ರೆ ಹಾಳಾಗ್ಬಿಟ್ಟಿರತ್ತೆ. ಸೊ ಅವಾಗವಾಗ ಈ ದೊಡ್ಡ ಪ್ರಾಬ್ಲಮ್ ನನಗೆ ಪಾತ್ರೆ ತೊಳೆಯೋದು. ಇಷ್ಟೇ, ಈ ಸೊಲ್ಯೂಷನ್ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸಾಫ್ಟ್ ಸ್ಕ್ರಬ್ಬಲ್ಲಿ ಉಜ್ಜಿಬಿಟ್ಟು ತೊಳೆದ್ಬಿಟ್ರೆ ಇಮಿಡಿಯೇಟಾಗಿ ಒರೆಸಿ ಇಟ್ಕೋಬೇಕು. ಹಾಗೆ ಬಿಟ್ಬಿಟ್ರೆ ಮತ್ತೆ ಮತ್ತೆ ಚುಕ್ಕಿ ಚುಕ್ಕಿ ಆಗಿಬಿಡುತ್ತೆ. ಇಮಿಡಿಯೇಟಾಗಿ ಒಂದು ಡ್ರೈ ಬಟ್ಟೆ ತೊಗೊಂಡು ನೀಟಾಗಿ ಎಲ್ಲನೂ ಒರೆಸಿ ಎತ್ತಿಟ್ಕೊಂಡ್ರೆ ಅದು ಹಂಗೆ ಶೈನಿಂಗಾಗಿ ತುಂಬ ಚೆನ್ನಾಗಿರುತ್ತೆ. ನೀವು ಬೇಕು ಅಂದರೆ ಟ್ರೈ ಮಾಡಿ. ಇನ್ನು ನಾನಲ್ಲಿ ಅದೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ನಮ್ಮ ಮನೆಯವ್ರು ಫಿಶ್ ಟ್ಯಾಂಕ್ ಎಲ್ಲ ಕ್ಲೀನ್ ಮಾಡ್ತೀನಿ ಅಂತ ಅವರು ಹೆಲ್ಪ್ ಮಾಡಿದ್ರು. ಅವ್ರು ನನ್ನ ಗಡಿ ಬಿಡಿ ಟೆನ್ಷನ್ನು ಒಂದೇ ಸಮ ಮಾಡ್ತಾ ಇರೋದು ನೋಡಿ ಪಾಪ ಅವರು ಹೆಲ್ಪ್ ಮಾಡಿದ್ರು. ಫಿಶ್ ಟ್ಯಾಂಕ್ ಎಲ್ಲ ತೊಳೆಯೋರೇ ಅಲ್ಲ ಅವರು, ನಾನೇ ತೊಳಿತಾ ಇದ್ದೆ ತಂದಾಗಿಂದ. ಈಗ ರೀಸೆಂಟಾಗಿ ಇದೊಂದು ಮೂರನೇ ಸರಿ ಏನೋ ಅವರೇ ನಾನೇ ತೊಳ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ತೊಳಿತಾರೆ.
ಕೆಲವೊಂದ್ಸರಿ ಅರ್ಥ ಮಾಡ್ಕೊಳ್ತಾರೆ, ಕೆಲವೊಂದ್ಸರಿ ಅವ್ರದ್ದು ಕೆಲಸ ಹಂಗಿರುತ್ತೆ. ಅವಾಗ ನಾವು ಅರ್ಥ ಮಾಡ್ಕೋಬೇಕು. ಸೊ ಅವಾಗ ನಾವು ಏನೋ ನನ್ನದೇ ಜಾಸ್ತಿ ಕೆಲಸ, ಯಾರೂ ಹೆಲ್ಪ್ ಮಾಡಲ್ಲ ಅನ್ನೋ ಥರ ನಮಗೆ ಅನ್ಸ್ಬಿಟ್ರೆ ತುಂಬ ಒಂಥರ ಆಗಿಬಿಡುತ್ತೆ. ಎಲ್ಲ ಕ್ಲೀನ್ ಆಯಿತು, ಅದನ್ನು ನೀಟಾಗಿ ಒರೆಸ್ಬಿಟ್ಟು ಎತ್ತಿಟ್ಕೊಳ್ತೀನಿ. ಏನೂ ಆಗಲ್ಲ, ಬಟ್ ಒರೆಸ್ಬೇಕು ಯಾವಾಗಲೂ ಅಷ್ಟೇ. ದೇವ್ರ ಪಾತ್ರೆ ತೊಳೆದ್ಮೇಲೆ ಒಂದು ಒಳ್ಳೆ ಒಣಗಿರೋ ಬಟ್ಟೆಯಲ್ಲಿ ಒರೆಸಿ ಇಟ್ಕೊಂಡ್ರೆ ಚಂದ.
ಹಾ, ಏನದು?
J
ಗಾಡಿಗೆಲ್ಲ ಹೂವ ಕಿತ್ತು ಹೂವ ಎಲ್ಲ ಹಾಕಿ. ಹಾ, ಏನ್ ಮಾಡ್ತಾ ಇದ್ಯಾ? ಇದು ಗಾಡಿಗೆ ಹಬ್ಬ ಮಾಡ್ತಾ ಇದ್ಯಾ?
J J J
ಪೂಜೆ ಮಾಡ್ತಾ ಇದೀಯಾ?
ಸೇರಾ
J J
ಏನ್ ಹೇಳ್ತೀಯ ನೀನು? ಇನ್ನ ದೇವ್ರಿಗೆ ಹಾರ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದು ಪೋಣಿಸ್ಕೋತಾ ಇದ್ದೀನಿ. ಆ ಸುಮ್ನೆ ಒಂದೊಂದ್ ಹಾರ ತಗೊಂಡ್ ಬಂದ್ರೆ ಒಂದ್ ಫೋಟೋಗ್ ಹಾಕಕ್ ಆಗಲ್ಲ, ಅದಕ್ಕೆ ಒಂದ್ ಕಾಲ್ ಕೆಜಿ ಹೂವ ತಗೊಂಡ್ ಬಂದ್ರೆ ಆರಾಮಾಗಿ ಒಂದ್ ಫೋಟೋಗೆ ನಾವೇ ಹೂವ ಹಾಕೋಷ್ಟು ಪೋಣಿಸ್ಕೋಬಹುದು.
J J O U J J J
ನನಗೆ ನಾನು ಮಾಡೋ ಹಾರನೇ ಇಷ್ಟ ಆಗುತ್ತೆ, ಬಟ್ ಏನೋ ಬೇರೆ ಥರ ಪ್ಲ್ಯಾನ್ ಮಾಡಿದೆ, ಅದೇನೋ ಒಂದಾಯಿತು. ಬಟ್ ಕರೆಕ್ಟಾಗಿ ಬಂತು ದೇವ್ರ ಫೋಟೋಗೆ ಎಷ್ಟು ಬೇಕೋ ಅಷ್ಟು. ಒಂದು ಎರಡು ಹಾರನೂ ಮಾಡಿಕೊಂಡು ದೇವ್ರಿಗೆ ಒಂದಿಷ್ಟು ಬಿಡಿ ಹೂವನ್ನು ಎತ್ತಿಟ್ಕೊಳ್ತೀನಿ. ಸಾಕಾಗತ್ತೆ, ತುಂಬ ಅತಿಯಾಗೇನು ನಾನು ಅಲಂಕಾರ ಎಲ್ಲ ಮಾಡಲ್ಲ, ಸಿಂಪಲ್ಲಾಗಿ ಎಷ್ಟು ಬೇಕೋ ಅಷ್ಟೇ ಪೂಜೆ. ಆದರೆ ನೀಟಾಗಿ ಮನಸ್ಸಿಗೆ ತೃಪ್ತಿ ಆಗೋ ಥರ ನಾನು ಪೂಜೆನ ಮಾಡ್ಕೊಳ್ತೀನಿ, ಅದು ನನಗೆ ಇಷ್ಟ ಆಗುತ್ತೆ.
ಆ ಒಂದು ಹಾಫ್ ಕೆಜಿ ಒಂದು ತಗೊಂಡ್ವಿ, ಕಾಲ್ ಕೆಜಿ ಒಂದಿಷ್ಟು ಹೂವ ತಗೊಂಡ್ವಿ, ಅಂತಂದ್ರೆ ಮುಕ್ಕಾಲ್ ಕೆಜಿ ಹೂವ. ಅದಕ್ಕೆ ರಾಘವೇಂದ್ರ ಸ್ವಾಮಿಗ್ ಒಂದು ಫೋಟೋಗ್ ಒಂದು ಸಣ್ಣ ಹಾರ ಮಾಡ್ಕೊಂಡೆ, ಮತ್ತೆ ಇನ್ನೊಂದು ದೊಡ್ಡ ಹಾರ ವೆಂಕಟರಮಣ ಸ್ವಾಮಿ ಫೋಟೋಗ್ ಮಾಡ್ಕೊಂಡೆ. ಇನ್ನಿಷ್ಟು ಬಿಡಿ ಹೂವ ಉಳಿತು. ಆ ಏನ್ ಮಾಡ್ತಾರೆ ಗೊತ್ತಾ ಇವ್ರು, ಆ ಇಲ್ಲಿ ರೋಸಲ್ಲೂ ಹಂಗೆ ಮಾಡಿದ್ದಾರೆ. ನೋಡಿ, ಇದೆಲ್ಲ ಫ್ರೆಶ್ ಆಗಿಲ್ಲ, ಇದು ತುಂಬಾ ಫ್ರೆಶ್ ಆಗಿದೆ. ಈ ತರ ಎರಡನ್ನು ಮಿಕ್ಸ್ ಮಾಡಿ ಕೊಟ್ಟಿದ್ದಾರೆ. ಇದ್ರಲ್ಲೂ ಹಂಗೆ ಮಾಡಿದ್ದಾರೆ, ಸೇವಂತಿಗೆಲೂ ಕೂಡ ಈ ತರ. ಇದು ಚೆನ್ನಾಗಿದೆ, ಇದು ಚೆನ್ನಾಗಿಲ್ಲ, ಗೊತ್ತಾಗ್ಬಿಡತ್ತಲ್ವಾ ಬಾಡಿರೋದಕ್ಕೂ ಫ್ರೆಶ್ ಆಗಿರೋ ಹೂವದಕ್ಕೂನು. ಆ ಇವಾಗ ಹಬ್ಬದ ಸೀಸನ್ ಅಲ್ವಾ, ಎಲ್ಲ ಹಂಗೆ ಆಗಿದೆ. ಎರಡ್ ತರ ಸೇವಂತಿಗೆ ಮಿಕ್ಸ್ ಮಾಡಿದ್ದಾರೆ, ಮತ್ತೆ ಸ್ವಲ್ಪ ಚೆನ್ನಾಗಿಲ್ಲ, ಒಂದ್ ಸ್ವಲ್ಪ ಇನ್ ಮಿಕ್ಕಿದ ಹೂವ ಎಲ್ಲ ತುಂಬಾ ಫ್ರೆಶ್ ಆಗಿದೆ, ಆ ತರ ಕೊಟ್ಟಿದ್ದಾರೆ, ಎಂತಕ್ಕೆ ಅಂತ ಗೊತ್ತಿಲ್ಲ. ಇನ್ನ ಬಾಳೆ ಎಲೆ ಎಲ್ಲ ಎಳೆವು ಅಂತ ಹೇಳ್ಬಿಟ್ಟು, ಬಾಳೆ ಎಲೆ ಅಂತೀನಿ, ಮಾವಿನ ಎಲೆ ಎಲ್ಲ ಸಣ್ಣ ಸಣ್ಣದೇ ಇದೆ. ಇದ್ರಲ್ಲೆಲ್ಲ ದೊಡ್ಡ ದೊಡ್ಡದನ್ನ ಬಿಡಿಸ್ಬಿಟ್ಟು ತೋರಣ ಕಟ್ಟೋದು. ಒಂದ್ ತುಂಬಾ ಚೆನ್ನಾಗಿದೆ, ನನಗೆ ನೆನಪು. ನನಗೆ ತೋರಣ ಎಲ್ಲ ಕಟ್ಟಕ್ ಬರಲ್ಲ, ಜಸ್ಟ್ ಟ್ರೈ ಮಾಡಿದ್ದೆ. ಯಾವಾಗ ಗೊತ್ತಾ, ಇವನ್ ಬಾಣಂತಿಯಲ್ಲಿ ಅಮ್ಮ ಮನೇಲಿ ಇದ್ದೆ ನಾನು ugadi ಹಬ್ಬದ ಟೈಮಲ್ಲಿ. ಇವಾಗ ಈ ಟೈಮಲ್ಲಿ ಆ ಪ್ರೀತಮ್ ಫೆಬ್ರವರಿ ಮಾರ್ಚ್ ಅಂದ್ರೆ ಅಂದ್ರೆ ಒಂದೂವರೆ ತಿಂಗಳು ಮಗು ಏನ, ಒಂದೂವರೆ ಎರಡ್ ತಿಂಗಳ, ಫೆಬ್ರವರಿ ಹದಿನೆಂಟಿಂದ ಮಾರ್ಚ್ ಹದಿನೆಂಟು, ಹಾ ಒಂದು ಏಪ್ರಿಲ್ ಅಲ್ಲಿ ಏನೋ ಲಾಸ್ಟ್ ಟೈಮ್ ಬಂದಿದ್ದು. ಅವಾಗ ಲಾಸ್ಟ್ ಟೈಮ್ ಅಲ್ಲ, ಆಯ್ತು ತ್ರೀ ಇಯರ್ಸ್ ಬ್ಯಾಕ್. ಅವಾಗ ನಾನೇ ತೋರಣ ಕಟ್ಟಿದ್ದೆ, ಅದು ನೆನಪು. ಇದಿಷ್ಟನ್ನ ಬಿಡಿ ಹೂವನ ಬಾಗ್ಲಿಗೆ ಮತ್ತೆ ದೇವ್ರಿಗೆ ಅಲ್ಲಲ್ಲಿ ಇಡೋದಕ್ಕೆ ಆಗುತ್ತೆ. ಸೊ ಇದಿಷ್ಟು ಆಯ್ತು. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿ ನೆಲ ಒರೆಸ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡು, ಆ ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಬೇಗ ಅಡಿಗೆ ಮಾಡ್ಬಿಡ್ಬೇಕು. ಆಮೇಲೆ ಪೂಜೆ, ಆಮೇಲೆ ಮಿಕ್ಕಿದೆಲ್ಲ. ಆ ವರ್ಷದಲ್ಲಿ ನಮಗೆ ಮೊದಲನೇ ಹಬ್ಬ ಇದು, ಸಂಕ್ರಾಂತಿ ಮೊದಲನೇ ಹಬ್ಬ ಅಲ್ವಾ? ಅದ್
ಇದು first actually new year.
New year Sankranti ಆಗಿದ್ದು.
Ugadi ಗೆ ನ್ಯೂ ಇಯರ್.
ನ್ಯೂ ಇಯರ್ ಬಗ್ಗೆ ಹೇಳಲಿಲ್ಲ ನಾನು.
ಹೊಸ ವರ್ಷ
ವರ್ಷದ ಮೊದಲನೇ ಹಬ್ಬನಾ ಅಥವಾ ಸಂಕ್ರಾಂತಿ ಅಲ್ವಾ ಮೊದಲನೇ ಹಬ್ಬ ಬರೋದು, ಜನವರಿ ಬರುತ್ತೆ ಅದು.
ಜನವರಿ ಬರ್ತದ.
ಇದು ಎರಡನೇ ಹಬ್ಬ ವರ್ಷದ್ದು. ಸೊ ಮಹಾಶಿವರಾತ್ರಿ, ಶಿವರಾತ್ರಿ ಹಬ್ಬ ಆಯ್ತಲ್ಲ,
ಅದೆಲ್ಲ ವರ್ಷ ಹೊಸ ವರ್ಷ ಅಂದ್ರೆ ಇವಾಗಿಂದ ಸ್ಟಾರ್ಟ್ ಆಗುತ್ತೆ. ಇದೇ ಫಸ್ಟ್ ಹಬ್ಬ.
ಹ್ಮ್ ಹ್ಮ್ ಹಂಗೆ ಅಂದ್ರೆ ಇದು ಹೊಸ ವರ್ಷ ನಮ್ಗೆ, ಹೊಸ ಆರಂಭ. ಆ ಇಲ್ಲಿಂದ ನಾಳೆ ಏನೇನ್ ಮಾಡ್ಬೇಕು ಅಂತೆಲ್ಲ ಅನ್ಕೊಂಡಿದೀನಿ. ಜಾಸ್ತಿ ಏನಿಲ್ಲ, ಸಿಂಪಲ್. ಹಾಗೆ ನಾನು ಒಂದು ಸೀರೆ ಬ್ಲೌಸ್ ಸ್ಟಿಚ್ ಮಾಡಿಸ್ದೆ ಅನ್ನಲ್ಲ, ಅದನ್ನ ತೋರಿಸ್ತೀನಿ. ತುಂಬಾ ಸಿಂಪಲ್ ಬಟ್ ತುಂಬಾ ಚೆನ್ನಾಗಿ. ಇನ್ನ ನಾನು ಹೇಳಿದ್ದು ಇದೇ ಸೀರೆ. ಇದು ತಗೊಬೇಕಾದ್ರೆ ಅವ್ರು ಏನಂದ್ರು ಅಂತಂದ್ರೆ ಕಾಟನ್ ಸಿಲ್ಕ್ ಅಂತ ಅಂದಂಗಾಯ್ತು. ಕಾಟನ್ ಸಿಲ್ಕ್ ಅಂತ ಅಂದ್ರೆ ಕಾಟನ್ ಜಾಸ್ತಿ ಇರತ್ತೆ, ಸಿಲ್ಕ್ ಕಡಿಮೆ ಇರತ್ತೆ ಅಂತ ಅನ್ಸುತ್ತೆ. ನಿಮಗೆ ಯಾರಿಗಾದ್ರೂ ಈ ಸೀರೆದು ಗೊತ್ತಿದ್ರೆ ಹೇಳಿ. ಎಷ್ಟು ಸಾಫ್ಟ್ ಆಗಿದೆ ಗೊತ್ತಾ, ತುಂಬಾನೇ ಮೆತ್ತಗಿದೆ. ಇದನ್ನ ಹೋಗಿ ಸುಮ್ನೆ ಹಿಂಗ್ ಬಟ್ಟೆ ಎಲ್ಲ ಮುಟ್ಬೇಕಾದ್ರೆ ಅಲ್ಲಿ ಸೈಡಲ್ಲಿ ಇಟ್ಟಿದ್ರು, ಅದನ್ನ ಹಿಂಗ್ ಮುಟ್ ನೋಡ್ದೆ ನಾನು, ಎಷ್ಟು ಚೆನ್ನಾಗಿತ್ತು. ಆಮೇಲೆ ಪ್ರೈಸ್ ತೆಗೆದು ನೋಡಿದೆ. ಪ್ರೈಸ್ ನೋಡಿದ್ರೆ ನೀವು ಶಾಕ್ ಅನ್ಸ್ ಆಗ್ತೀರಾ ಅಂತ ಅನ್ಕೊಳ್ತೀನಿ. Eight hundred seventy five, discount ಹೋಗಿ ಏಯ್ಟ್ ಹಂಡ್ರೆಡ್ ರುಪೀಸು. ಈ ಸೀರೆ ಎಂಟುನೂರು ರೂಪಾಯಿ. ಎಷ್ಟು ಚೆನ್ನಾಗಿದೆ ಗೊತ್ತಾ, ಉಟ್ಕೊಳ್ಳೋಕ್ಕೂ ಅಷ್ಟೇ ತುಂಬ ಕಂಫರ್ಟಬಲ್ ಆಗಿದೆ. ನಾನು ಒಂದ್ಸರಿ ಆಗಲೇ ಹಿಂಗೆ ಹಾಕೊಂಡು ನೋಡೇ ಬಿಡ್ತೀನಿ. ಅದ್ರದ್ದು ಬ್ಲೌಸ್ನ ನಾನು ಸ್ಟಿಚಿಂಗ್ ಕೊಟ್ಟಿದ್ದು. ಅದು ಜಸ್ಟ್ ಈ ಥರ ಒಂದಿಷ್ಟು ಏನೋ ಥ್ರೆಡ್ ಹಾಕಿಸ್ಬಿಟ್ಟು ಸ್ಟಿಚ್ ಮಾಡಿದೆ. ಇದಕ್ಕೆ ನಾನು ಹೇಳಿದ್ದು ನೈನ್ ಹಂಡ್ರೆಡ್ ಫಿಫ್ಟಿ ರುಪೀಸ್ ಬರೀ ಸ್ಟಿಚಿಂಗ್. ಈ ಥ್ರೆಡ್ಡಿಗೆ ಒನ್ ಫಿಫ್ಟಿ ರುಪೀಸು. ಹಿಂಗೆ ಥ್ರೆಡ್ ಹಾಕೋದಕ್ಕೂ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ ಅವರು. ಈ ಥ್ರೆಡ್ಡಿಗೆ ಏಯ್ಟ್ ಹಂಡ್ರೆಡ್ ರುಪೀಸು. ಈ ಥರ ಡಿಸೈನು ಸುಮ್ಮನೆ ಸಿಂಪಲ್ಲಾಗಿ ಮಾಡಿಸ್ದೆ ಸಾಕು, ಇಷ್ಟೇ. ಇದ್ರ ಮೇಲೆ ತ ಜಿಗಿ ಜಿಗಿ ಜಗ ಜಗ ಎಲ್ಲ ಇಷ್ಟ ಆಗಲ್ಲ ನನಗೆ. ಎಷ್ಟು ಸಿಂಪಲ್ಲಾಗಿರುತ್ತೋ ಅಷ್ಟು ಚೆಂದ. ಈ ಥರ ಸ್ಟಿಚ್ ಮಾಡಿಸ್ಕೊಂಡು, ಅಂದರೆ ಸೈಜು ಫಿಟ್ಟಿಂಗ್ ಎಲ್ಲ ಪರ್ಫೆಕ್ಟಾಗಿ ಮಾಡಿದ್ದಾರೆ. ಅಂದರೆ ಪ್ರೈಸ್ ಜಾಸ್ತಿ ಆಯಿತು ಅಷ್ಟೇ. ಚೆನ್ನಾಗಿದೆ ಇದು. ಇದ್ರದ್ದು ಬ್ಲೌಸು ನಾಳೆ ಇದನ್ನೇ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಈ ಸೀರೆ ಯಾವುದಿದು ಮಟೀರಿಯಲ್ ಅಂತ ಗೊತ್ತಿದ್ರೆ ನನಗೆ ಹೇಳಿ, ಬೇರೆ ಯಾರಿಗಾದ್ರೂ ತೊಗೊಳಕ್ಕೆ ಹೆಲ್ಪ್ ಆಗುತ್ತೆ. ಲೆಂತ್ ಕೂಡ ಇದೆ, ಚೆನ್ನಾಗಿದೆ. ಏಯ್ಟ್ ಹಂಡ್ರೆಡ್ ರುಪೀಸ್ ಹೆಂಗಿರುತ್ತೋ ಏನೋ ಅಂತ ಅಂದ್ಕೊಂಡು ಸುಮ್ಮನೆ ತೊಗೊಂಡೆ. ಇದ್ರಲ್ಲಿ ಕಲರು ಇತ್ತು, ಆದರೆ ಇದು ಮಾತ್ರ ಸಿಕ್ಕಾಪಟ್ಟೆ ಸಾಫ್ಟಾಗಿತ್ತು. ಅದಕ್ಕೆ ನಾನು ನಂಗೆ ಸ್ವಲ್ಪ ಡಾರ್ಕ್ ಕಲರ್ ಇಷ್ಟ ಆಗುತ್ತೆ, ಇದನ್ನು ತೊಗೊಂಡೆ. ಬ್ಲೂ ಈ ಥರ ಇರಲಿಲ್ಲ ಸೀರೆ. ಹೆಂಗಿದೆ? ಏಯ್ಟ್ ಹಂಡ್ರೆಡ್ ರುಪೀಸ್ ವರ್ತ್ ಅನ್ಸುತ್ತಲ್ಲ? ತುಂಬ ಮೆತ್ತಗಿದೆ ಗೊತ್ತಾ. ಈ ಬೇಸಿಗೆಲ್ಲಂತೂ ಎಷ್ಟು ಚೆನ್ನಾಗಿರುತ್ತೆ ಹಾಕ್ಕೊಳ್ಳೋಕ್ಕೆ. ಕಾಟನ್ ಸಿಲ್ಕ್ ಅಂತ ನಾನು ಅಂದ್ಕೊಳ್ತೀನಿ, ಬಹುಶಃ ಅದೇನೆ. ತುಂಬ ಮೆತ್ತಗಿದೆ, ಅವರು ಅದನ್ನೇ ಹೇಳಿದ್ದು. ಸೊ ಇದು ನನ್ನ ನಾಳೆಯ ಸೀರೆ, ಇನ್ನು ಹಬ್ಬಕ್ಕೆ ಹಾಕ್ಕೊಳ್ಳೋದು. ಕಾಯ್ತಾ ಇದ್ದೀನಿ ನಾನು ಯಾವಾಗ ಹಾಕ್ಕೊಳ್ಳೋದು ಅಂತ. ಅಷ್ಟು ಚೆನ್ನಾಗಿ ಇದೇ ಇಷ್ಟನೂ ಆಯಿತು ನನಗೆ, ಆಯಿತಾ.
ಇದೆ, ಇನ್ನೇನಿಲ್ಲ, ಖುಷಿ ಪಟ್ಟಿದ್ದಾಯಿತು. ಇವಾಗ ಮತ್ತೆ ಬ್ಯಾಕ್ ಟು ರೊಟೀನ್, <laughs> ಕೆಲಸ ಶುರು ಮಾಡಬೇಕು.
But
ಜಾಸ್ತಿ ಏನೂ ಇಲ್ಲ, ಸ್ವಲ್ಪನೇ ಇನ್ನೊಂದಿಷ್ಟು ಮೇಲೆ ಮೇಲೆಲ್ಲ ಮಾಡಿಬಿಟ್ಟು Close ಮಾಡೋದು.
oh yeah.
ಇನ್ನು ಸುಮಾರು ಕೆಲಸಗಳೆಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡೆ. ಸ್ವಲ್ಪ ಸೊಪ್ಪೆಲ್ಲ ಸೋಸೋದಿತ್ತು. ನಿದ್ದೆ ಅಂತೂ ಹೆಂಗೆ ಎಳಿತಾ ಇತ್ತು, ಸರಿ ಅಂತ ಹೇಳ್ಬಿಟ್ಟು ಆ ನಿದ್ದೆ ಹೋಗ್ಸೋದಕ್ಕೆ ಒಂದು ವಿಡಿಯೋ ನೋಡ್ತಾ ಇರ್ತೀನಿ, ಅದನ್ನು ನೋಡ್ಕೊಳ್ತಾ ಸೊಪ್ಪೆಲ್ಲ ಕ್ಲೀನ್ ಮಾಡಿಕೊಂಡು ಬಟ್ಟೆ ಸಿಕ್ಕಾಬಟ್ಟೆ ಬಟ್ಟೆ ಎಲ್ಲ ಇತ್ತು, ಅದನ್ನೆಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡೆ. ಅಂದರೆ ಟ್ರಿಪ್ ಹೋದಾಗಿಂದನೂ ಬಂದಮೇಲೆ ಸ್ವಲ್ಪ ಜಾಸ್ತಿ ಆಯಿತು, ಹಂಗೆ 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 ಅದು ಜಾಸ್ತಿ ಆಗ್ತಾನೆ ಹೋಯಿತು. ಬಟ್ಟೆ ಎಲ್ಲ ಕ್ಲೀನ್ ಮಾಡಲಿಲ್ಲ, ಅಂದರೆ ವಾಶ್ ಮಾಡೋದು ತಂದೆಲ್ಲ ಬೆಡ್ ಮೇಲೆ ಹಾಕೋದು. ಪ್ರಗತಿ ರೂಮ್ ಖಾಲಿ ಇತ್ತಲ್ಲ, ವಾಶ್ ಮಾಡೋದು ತೊಗೊಂಬಂದು ಬೆಡ್ ಮೇಲೆ ಹಾಕೋದು, ಹಂಗೆ ಮಾಡ್ತಾಯಿದ್ರು. ಇನ್ನು ನಾವು ಕೆಲಸ ಮಾಡೋದು ನೋಡಿ ಪಾಪ ಪ್ರೀತಮ್ ಕರೆದು ಅವ್ನ ಕೈಲಿ ಏನೋ ಒಂದಿಷ್ಟು ಕೆಲಸ ಹೇಳಿದ್ದಕ್ಕೆ ಅವ್ನು ಕ್ಯೂಟ್ ಕ್ಯೂಟಾಗಿ ಹೆಲ್ಪ್ ಮಾಡ್ತಾರೋದನ್ನ ನೋಡೋದಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು. ಬಾ ಪ್ರೀತಮ್ ಸ್ವಲ್ಪ ಬಟ್ಟೆ ಕೊಡ್ತೀನಿ ಎತ್ತು ರೂಮಲ್ಲಿ ಹಾಕು ಅಂದ ತಕ್ಷಣ ಹೋಗಿ ಎಲ್ಲ ಈಸ್ಕೊಂಡು ಈಸ್ಕೊಂಡು ಎತ್ತಿಡ್ತಾ ಇದ್ದ. ಲಾಸ್ಟ್ ಲಾಸ್ಟಲ್ಲಿ ಸಾಕು ಡ್ಯಾಡಿ ಸಾಕು, ಪ್ಲೀಸ್ ಸಾಕು ಡ್ಯಾಡಿ ಅಂತ ಹೇಳಿ ಒಂದು ಬಟ್ಟೆ ತೊಗೊಂಡೋಗಿ ಫೈನಲಲ್ಲಿ ಇಟ್ಟ. ಮಕ್ಕಳಿದ್ರೇ ಚಂದ ಮನೇಲಿ, ಅವ್ರು ತೀಟೆ ಮಾಡೋದು ಒಂಥರ ಕಷ್ಟ, ಒಟ್ಟು ಈ ಥರ ಮಧ್ಯ ಮಧ್ಯ ಒಂಚೂರು ಖುಷಿ ಕೊಡ್ತಾರಲ್ಲ, ಅದು ಇನ್ನೊಂಥರ ಖುಷಿ. ಸೊ ಇವತ್ತು ನಾನೊಂದು ಪುಟಾಣಿ vlog ಮಾಡಿದೆ, ಜಾಸ್ತಿ ಲೆಂತಿಯಾಗಿ ಏನೂ ಮಾಡೋಕ್ಕೆ ಹೋಗಲಿಲ್ಲ, ಏಕೆ ಅಂತಂದರೆ ತುಂಬ ಬ್ಯುಸಿಯಲ್ಲೇ ಮಾಡೋಕ್ಕಾಗಲ್ಲ.
ಇದ್ಯಾರು?
ನನಗೆ
ಇದು ನಿಂದ ಕೈ ಗೊತ್ತಾ? ಅದ್ಯಾರು?
K
ಯಾರಿದು ಹೇಳು, ಹೆಸರೇನು? ಪ್ರೀತಮ್.
P
ಹ್ಮ್ ನಾನು ಪ್ರೀತಮ್, ಅಲ್ಲಿರೋದು ಪ್ರೀತಮ್ ಎಲ್ಲ ಹೇಳ್ತಾನೆ. ಆ ಹಾ ಡಿಮ್ ಡಿಮ್.
D D D
ಆಮೇಲೆ ಯಾವ್ದಾದ್ರು ಒಂದ್ video ನೋಡ್ತಾ ಇದ್ರೆ ಅವ್ರು ಹೆಂಗೆಲ್ಲ ಆಕ್ಷನ್ ಮಾಡ್ತಾರೆ ಹಂಗೆಲ್ಲ ಆಕ್ಷನ್ ಮಾಡ್ತಾನೆ.
D
ಆ ಬ್ಯಾಂಗ್ಳೂರ್ ಒನ್ಗ್ ಹೋಗಿದ್ವಿ ಇವತ್ತು ಆಧಾರ್ ಕಾರ್ಡ್, ಅಲ್ಲಿ ಒಂದು ಹುಡ್ಗಿ ಫ್ರೆಂಡ್ ಆಗ್ಬಿಟ್ಟು ಆ ಹುಡ್ಗಿ ಏನ್ ಹೇಳ್ತಾರೋ ಅದನ್ನ ರಿಪೀಟ್ ಮಾಡೋದು. ಆಯ್ತು ಆಯ್ತು, ಸಾಕ್ ಮಾಡ್ಬೇಕು ಚಿನ್ನು, ಸಾಕ್ ಮಾಡ್ಬೇಕಲ್ಲ. ಹಾ, ನಾನ್ ಮಾತಾಡ್ತೀನಲ್ವಾ, ನಾನು ಮಾತಾಡ್ಬೇಕಲ್ಲ. ಆ ರೀಸೆಂಟ್ ಆಗಿ ನಮ್ಮ ಅಕ್ಕನ ಮಗ ಅನೀಶು ಸಿಕ್ಕಾಪಟ್ಟೆ ಫೋನ್ ಮಾಡಿ ಯಾವಾಗ ಬರ್ತೀಯ ಬೋಲಲು, ನೀನ್ ಯಾವಾಗ ಬರ್ತೀಯ, ಪ್ರತಿ ದಿನ ಸ್ಕೂಲಿಂದ ಬರ್ತಾನೆ. ಬಂದ ತಕ್ಷಣ ನಂಗೊಂದ್ ಫೋನ್ ಮಾಡ್ತಾನೆ, ಆ ಬರ್ತೀರಾ ಈ ಸಂಡೇ ಬರ್ತೀರಾ, ಯಾವಾಗ ಬರ್ತೀರಾ, ನಾನ್ ಕಾಯ್ತಾ ಇದ್ದೀನಿ ಬಾ ಬಾ ಅಂತ. ಅವ್ನ್ ಇಷ್ಟೊಂದ್ ನಮ್ಮನ್ ನೆನ್ಸ್ಕೊಂಡಿದ್ದೇ ಇಲ್ಲ, ಗೊತ್ತಿಲ್ಲ ಆ, ಯಾಕೆ ಅಂತ. ಅವ್ನಿಗೆ ಆಕ್ಚುಲಿ ಎಕ್ಸಾಮ್ ನಡೀತಾ ಇದೆ, ಅದಕ್ಕೋಸ್ಕರ ನಾನು ಇದ್ ಮಾಡಿದೆ. ಎಕ್ಸಾಮ್ ಟೈಮಲ್ಲಿ ಹೋದ್ರೆ ಅವ್ನು ಓದಲ್ಲ ಅಂತ ಹೇಳ್ಬಿಟ್ಟು ಇದ್ ಮಾಡ್ತಾನೆ ಅಂತ. ಆ ಒಂದೇ ಸಮ ಫೋನ್ ಮಾಡಿ, ನೀನ್ ಇವತ್ ಬರ್ತೀಯಾ ನಾಳೆ ಬರ್ತೀಯಾ, ಪ್ಲೀಸ್ ಬಾ, ನಿನ್ ಪ್ಲೀಸ್ ಯಾಕ್ ಬರಲ್ಲ ಬಾ, ಒಂದ್ಸರಿ ಬಾ ಅಂತ ಒಂದೇ ಸಮ ಹಠ ಮಾಡ್ತಾ ಇದ್ದಾನೆ. ಸೊ ಅದಕ್ಕೆ ನಾಳೆ ಹಬ್ಬ ಮುಗಿಸ್ಕೊಂಡು ಸಂಜೆ ಹೋಗೋಣ ಅಂತ ಅನ್ಕೊಂಡಿದೀನಿ. ಆ ಇನ್ನೇನು ಸ್ಕೂಲ್ ಬೇರೆ ಸ್ಟಾರ್ಟ್ ಆಯ್ತು, ಪ್ರಗತಿನ ಏನೋ ಕರ್ಕೊಂಡ್ ಬಂದ್ಬಿಡ್ಬೇಕು. ಆ, ಪ್ರೀತಮ್ಗೂ ಕೂಡ ಸ್ಕೂಲ್ ಶುರು ಆಗತ್ತೆ. ಇಬ್ರದ್ದು ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಸುಮಾರು ಜನ ಮಕ್ಳಿಗೆ ಎಕ್ಸಾಮ್ ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ಆ ಸುಮಾರು ಜನದ ಅದೇ ಕನ್ಫ್ಯೂಷನ್ ಪ್ರಶ್ನೆ ಕೇಳ್ತಾ ಇದ್ರಿ, ಯಾಕೆ ನಿಮ್ ಮನೇಲಿ ನೋಡಿದ್ರೆ ಇವಾಗ ಸ್ಟಾರ್ಟ್ ಅಂತ.
ಆ ಗೊತ್ತಿಲ್ಲ ಅದು ಆರ್ಮಿ ಸ್ಕೂಲು ಮತ್ತೆ ಕೆವಿಲು ಹಂಗೆ ಅನ್ಕೊಳ್ತೀನಿ, ಏರ್ ಫೋರ್ಸ್ ಅಲ್ಲೂ ಹಂಗೇನೆ. ಆಲ್ಮೋಸ್ಟ್ ಎಲ್ಲ ಒಂದೇ ಟೈಮಲ್ಲಿ ಸ್ಟಾರ್ಟ್ ಆಗುತ್ತೆ. ಆದ್ರೆ ಈ ಮಧ್ಯ ಸ್ಟಾರ್ಟ್ ಆಗೋ ಪ್ರೊಸೀಜರ್ ಇದೆಯಲ್ಲ, ಅದು ಕೆವಿಲ್ ಇದೆ ಅಂತ ಹೇಳಿದ್ರು. ಏರ್ ಫೋರ್ಸ್ ಅಲ್ಲಿ ಇದೆಯಲ್ವೋ ಗೊತ್ತಿಲ್ಲ, ಆರ್ಮಿ ಸ್ಕೂಲ್ ಅಲ್ಲಿ ಇದೆ. ಎಕ್ಸಾಮ್ ಮಾಡ್ತಾರೆ, ಮತ್ತೆ ಸ್ಕೂಲ್ ಸ್ಟಾರ್ಟ್ ಮಾಡ್ತಾರೆ. ಸ್ವಲ್ಪ ಒಂದ್ ಫಿಫ್ಟೀನ್ ಡೇಸ್ ಸ್ಕೂಲ್ ನಡೆಸ್ತಾರೆ, ಅದಾದ್ಮೇಲೆ ರಜಾ ಕೊಟ್ಬಿಟ್ಟು ಆತರ ಅವಾಗಿಂದಾನು ಹಿಂಗೆ ಇರೋದು. ನಾವೇನಾದ್ರು ಹೇಳ್ದಾಗ ಸುಮಾರು ಪ್ರಶ್ನೆ ಹಂಗೆ ಉಲ್ಟಾ ಬರುತ್ತೆ, ಎಲ್ಲಾರ್ಗು ರಜಾ ನಿಮಗ್ ಸ್ಟಾರ್ಟ್ ಅದ್ ಯಾವ ಸ್ಕೂಲು ಏನು ಎತ್ತ ಅಂತ. ಅದ್ ಯಾಕೆ ಆ ಪ್ರೊಸೀಜರ್ ಇಟ್ಕೊಂಡವ್ರೋ ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ, ಅಕಸ್ಮಾತ್ ಆರ್ಮಿ ಸ್ಕೂಲಲ್ಲಿ ಯಾರು ಓದಿಸ್ತಾ ಇದ್ರೆ. ಆ ಇವತ್ತಿನ vlog ನ ಕೂಡ ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ. ಈ ಪುಟಾಣಿ vlog ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ನಾಳೆನೆ ಹಬ್ಬ. ಸೊ ನೋಡಿ ಹನ್ನೆರಡು ಗಂಟೆ ಮೇಲಾಗಿದೆ. ನಾವು ಮಲಗಿಲ್ಲ ಅಂದ್ರೆ ಇವನು ಮಲಗಲ್ಲ, ಹಿಂಗ್ ಓಡಾಡ್ಕೊಂಡಿರ್ತಾನೆ. ಸೊ ಅದಕ್ಕೆ ನಾವು ಬೇಗ ಮಲಗ್ಬಿಡ್ಬೇಕು. ಹ್ಮ್ ಆಯ್ತು, ಆಲ್ಮೋಸ್ಟ್ ಎಲ್ಲಾ ಕೆಲ್ಸನೂ ಮುಗ್ದಿದೆ. ಬಿಟ್ರೆ ಅವ್ನು ಇನ್ನೂ ಡಿಸ್ಟರ್ಬ್ ಮಾಡ್ತಾ ಇರ್ತಾನೆ. ಕೆಳಗಡೆ ಎಲ್ಲಾರು ಮಲ್ಗಿರ್ತಾರೆ, ಕಾರ್ ತಗೊಂಡೆಲ್ಲ ಓಡಿಸ್ತಾನೆ, ಅವ್ರಿಗೆಲ್ಲ ಡಿಸ್ಟರ್ಬ್ ಆಗ್ಬಿಡುತ್ತೆ. ಸೊ ಹಂಗಾಗಿ ಇವತ್ತಿನ vlog ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ನಾಳೆ ugadi ಹಬ್ಬದ vlog ಅಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.